ಫ್ರೆಂಡ್ಸ್ ಎಲ್ರಿಗೂ ನಮಸ್ಕಾರ. ಇವತ್ತು Day sixteen ನೋಡಿ, ಹದಿನಾರು ದಿನ ಆಯಿತು ವೈಫ್ ಎಕ್ಸಸೈಸ್ ಸ್ಟಾರ್ಟ್ ಮಾಡಿ. ಬೆಳಗ್ಗೆ ಎದ್ದೇಳಕ್ಕೆ ಇವತ್ತು ಕಷ್ಟಪಡ್ತಾ ಇದ್ದಾಳೆ ತಿರ್ಗಾ. ಹ್ಞೂ ಏನು ಯಾಕೆ
ನಾನು ಬರ್ತೇನೆ ಅಂತ.
ಕೋತಿ ಬೆಳಗ್ಗೆ ನೋಡಿ ತುಂಬ ಕಷ್ಟನೇ.
ಹ್ಮ್. ನಾನು ಬರ್ತೀನಿ.
ಹ್ಞೂ ಬರ್ತಿದೆ, ನೀನೇ ಬರ್ತಿದೆ, ನಾನು ಬರ್ತೀನಿ ಅಂತಿದೆ. ಎಸ್ ವಾರ್ಮ್ ಅಪ್ ಸ್ಟಾರ್ಟ್ ಮಾಡಮ್ಮ. ನೀನೇ ನೋಡಿ ಎಷ್ಟು ಜನ ಬಂದ್ಬಿಟ್ರು.
ಹ್ಮ್.
ಸ್ವಲ್ಪ ಜನ ಬಂದ್ಬಿಡ್ತಾರೆ ಬೆಳಗ್ಗೆನೇ ಅಲ್ವಾ, ಇವಾಗ ಸಮ್ಮರ್ ಅಲ್ವಾ, ಹುಡುಗರಿಗೆಲ್ಲ ನಿದ್ದೆ ಬರೋಲ್ಲ ಇವಾಗ, ಬೇಗ ಬಂದ್ಬಿಡ್ತಾರೆ. ಒಳ್ಳೇದು ಬರಬೇಕು ಆ ಥರ ಬೆಳಗ್ಗೆ ಎದ್ಬಿಟ್ಟು. ಸ್ವಲ್ಪ ಒಂಚೂರು ಅನ್ಕಂಫರ್ಟಬಲ್ ಆಗಿಬಿಡುತ್ತಲ್ಲ. ಓಕೆ ಓಕೆನಮ್ಮ, ಸ್ಟಾರ್ಟ್ ವಾರ್ಮ್ ಅಪ್ ಮಾಡು ಬೇಗ.
ಹ್ಮ್.
ನೀ ಅಪ್ ಕೋಟ್ ಟೈಟ್ ಇಟ್ಕೊ, ಬ್ರೀದ್ ನಾರ್ಮಲ್. ಬಾಡಿ ಪೇನ್ ಏನಿದೆಯಾ?
ಹ್ಮ್.
ಹ್ಞೂ ಸೈಡ್ ನೋವು ಇದೆಯಲ್ಲ, ನಿನ್ನೆ ಸೈಡ್ಸ್ ಮಾಡಿದ ನೋಡಿ, ಸ್ವಲ್ಪ ಸೈಡೆಲ್ಲ ನೋವಿದೆ.
ಎಲ್ಲ ಸೈಡ್ ನೋವು.
ಇವತ್ತು ನಿನಗೆ ಬೈಸೆಪ್ಸು ಮತ್ತು ಟ್ರೈಸೆಪ್ಸ್ ಹೇಳ್ಕೊಡ್ತೀನಿ. ಈಸಿ, ಆರಾಮಾಗಿ ಮಾಡ್ಬೋದು. ಓಕೆ, ಹ್ಞೂ ಈಸಿ.
ಈಜಿ
ಓಕೆನಾ?
ಈಜಿ ಜಾಸ್ತಿ ಮಾಡಿಸ್ತಿದ್ರು.
ಸ್ವಲ್ಪ ಮಾಡಿಸ್ತೀನಿ.
ಸ್ವಲ್ಪನಾ?
ಹ್ಞೂ ಸ್ವಲ್ಪ. ಓಕೆನಾ?
ನಿಜ?
ಹ್ಞೂ ನಿಜ. ಆಯಿತು, ಮಾಡು, ಬೇಗ ಮಾಡು. ಫೈವ್ ಕೇಜ್ ತಗೋ, ಎರಡು ತಗೋ, ಆ ಕಡೆ ಆ ಕಡೆ ತಗೋ, ಸೇಮ್ ತಗೋ. ಹ್ಞೂ ಗುಡ್, ಆ ಕಡೆ ತಗೋ. ಗುಡ್, ಬಾ ಇಲ್ಲಿ, ಇಲ್ಲಿ ಬಾ. ಹ್ಞೂ ಹ್ಞೂ ಹಿಂಗಿಟ್ಕೋ, ಕಾಂಟ್ರಾಕ್ಟಲ್ಲಿ ಮೇಲೆ ಇಟ್ಕೋ ಕೈನ, ಎರಡು ಮೇಲೆ ಇಟ್ಕೋ, ಹಿಂಗಿಟ್ಕೋ, ಹತ್ರ ಇಟ್ಕೋ. ಗುಡ್, ಡಂಬಲ್ ಸ್ಟ್ರೈಟ್ ಮಾಡ್ಕೋ ಹಿಂಗೆ. ಹಾಂ, ನಿಧಾನ ಬಿಡು, ಒಂದು ಬಿಡು, ಒಂದು ಮಾತ್ರ, ಒಂದು right one down. Good, breathe in down, breathe out up. ಆ ಕಡೆ ಒಂದು. ಗುಡ್, ಬೈಸೆಪ್ ಮೇಲೆ ಕಾನ್ಸಂಟ್ರೇಟ್ ಮಾಡು, ಒಂದು ಟೆನ್ ಮಾಡು, ಪರವಾಗಿಲ್ಲ. ಓಕೆ ಆಗುತ್ತಾ? ಗುಡ್. ಟೂ, ಹ್ಞೂ three, breathe in down, breathe out up. Core ಟೈಟಾಗಿರಲಿಮ್ಮ, cross ಬಿಡಬಾರ್ದು, ಸ್ಟ್ರೈಟಾಗಿ ನಿನ್ನ ಮುಂದೆನೇ ಬಿಡಬೇಕು. ಹ್ಞೂ ತೊಡೆ ಹತ್ರನೇ ಬರಬೇಕು ನೋಡಿ, ತೊಡೆ ಹತ್ರನೇ. ಗುಡ್. ಫೋರ್ ಹಿಂಗಿರುತ್ತಲ್ಲಪ್ಪ ಇದು, ಹಿಂಗೆ ಇರ್ಬೇಕು, ಹಿಂಗೆ. ಹ್ಞೂ ಆ ಕಡೆ ನಿನ್ನ ಕಡೆನೇ ತಗೋ, ಹಿಂಗೆ ಒಳಗೆ ಹಿಂಗೆ. ಗುಡ್, ಮಾಡಿ, ಕೀಪ್ ಗೋಯಿಂಗ್. ಹ್ಞೂ ಗುಡ್. ಇದೊಂದು ಸ್ವಲ್ಪ ಬೈಸೆಪ್ಸ್ ಕಾಂಟ್ರಾಕ್ಟಲ್ಲಿ ಹೇಳ್ಕೊಡ್ತಾ ಇದೆ ನೋಡಿ, ಇದು ಒಂದು ಸ್ವಲ್ಪ ನೆಕ್ಸ್ಟ್ ಲೆವೆಲ್ ಒಂಚೂರು ನೀವು ಟ್ರೈ ಮಾಡಿ. ಇದು ಕಾಂಟ್ರಾಕ್ಟಲ್ಲಿ ವರ್ಕ್ ಮಾಡಬೇಕಂದ್ರೆ ಮೇಲೆ ಸ್ಕ್ವೀಸ್ ಮಾಡಿರ್ತೀರ, ನಿಧಾನ ರಿಲೀಸ್ ಮಾಡಬೇಕು. Breathe in down, breathe out up. ಕಷ್ಟ ಆಗ್ತಿದೆಯಮ್ಮ? Last one, right one left one ಮಾಡು. ಲೆಫ್ಟ್ ಸ್ವಲ್ಪ, ಯಾಸ್, ಆ ಕಡೆ ಒಂದು ಮಾಡಮ್ಮ, ಆಗುತ್ತೆ. ಬಿಟ್ಟು ಪರವಾಗಿಲ್ಲ, ಕೆಳಗಿಡು, ಕೆಳಗಿಟ್ಟು ನೆಕ್ಸ್ಟ್ ಹೇಳ್ಕೊಡ್ತೀನಿ ಬಾ ನಿಂಗೆ. ಡಬಲ್ ಹ್ಯಾಂಡ್ ಮಾಡಿಲ್ಲಲ್ವ, ಟೆಕ್ ಒಂದು ತಗೋ, ಫೈ ಟ್ರೈಸಿಪ್ಸ್ ತಗೋ, ಹಿಂಗೆ ಹಿಂದೆ ಇಟ್ಕೊ ಎರಡು ಒಟ್ಟಿಗೆ. ಗುಡ್, ಮಾಡು.
ಹ್ಞೂ ಮಾಡಪ್ಪ. ಎಲ್ಬೋ ಕ್ಲೋಸ್ ಮಾಡ್ಕೊ. ಎಲ್ಬೋ ಕ್ಲೋಸ್ ಇರಬೇಕು ಒಳಗಡೆ. ಹಾಂ, ಡೌನ್. ಹಿಂದೆ ಹೋಗ್ಬಾರ್ದು. ಈ ಶೋಲ್ಡ್ರ್ ಹಿಂಗೆ ಇರ್ಬೇಕು. ಮಾಡು ಮಾಡು. ಕೆಳಗೆ ಬಿಡು, ಒಂದು ಸ್ವಲ್ಪ ಕೆಳಗೆ ಬಿಡು, ಬಿಡು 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 ಬಿಡು. ಎತ್ತು. ಗುಡ್. ಟೂ, ಎತ್ತು ಮೇಲೆ. ತ್ರೀ, ಫೋರ್, ಸ್ವಲ್ಪ ಡೌನ್ ಬಿಡು. ಫೈವ್, ಬಿಡು ಕೆಳಗೆ. ಹ್ಞೂ ಸಿಕ್ಸ್, ಹೊಟ್ಟೆ ಒಳಗಡೆ ಹೋಗ್ಬೇಕು. ಸೆವೆನ್, ಏಯ್ಟ್, ನೈನ್, ಬಿಡು ಸ್ವಲ್ಪ. ಟೆನ್, ಲಾಸ್ಟ್ ಫೋರ್, ಬಿಡು ಕೆಳಗೆ. ಲಾಸ್ಟ್ ತ್ರೀ, ಹಾಂ good. Last two, last one, ಹಿಂದೆ ಎಳ್ಕೊಬಾರ್ದು. ಗುಡ್. ಹ್ಞೂ ಬೇಡ, ನಿಧಾನ. ಓಕೆನಾ? ಕಂಫರ್ಟಬಲ್ ಆಗಿದೆಯಾ? ಸೂಪರ್. ಹಿಂಗೆ ಮಾಡ್ಬೇಕು ನೀನು, ಓಕೆನಾ? ಇವತ್ತೇನು ವರ್ಕೌಟ್ ಹೇಳೋ? ಬೈಸಿಪ್ಸು, ಟ್ರೈಸಿಪ್ಸ್.
Five six
ಜ್ವರ ಹೇಳೋ.
five six
ಹಾಗೆ, ಗುಡ್. ಬೈಸಿಪ್ಸ್ ಮತ್ತು ಟ್ರೈಸಿಪ್ಸ್. ಸೂಪರ್. ನೆಕ್ಸ್ಟ್ ಹೇಳ್ಕೊಡ್ತೀನಿ.
ಮಾಡ್ಸಲ್ಲ ಮಾಡ್ಸಲ್ಲ ಜಾಸ್ತಿ ಮಾಡ್ಸಲ್ಲ.
ಅಮ್ಮ ನನ್ನ ಖುಷಿ, ಏನಾಗಲ್ಲ, ಮಾಡ್ಬೇಕು ನೀನು. Be positive. ಹೌದು, ಜೋಶ್ ಹೇಗಿದೆಯಾ? ಹ್ಞೂ ಗುಡ್. ನೆಕ್ಸ್ಟ್ ಹೇಳ್ಕೊಡ್ತೀನಿ. Breathe in down, breathe out. Full ಹೊಟ್ಟೆ ಒಳಗಡ್ಕೊ. Core abdominal core abdominal engage ಮಾಡ್ಕೊ. ಕೋರ್ ಟೈಟ್ ಮಾಡು. Breathe out, breathe in. Good. One, ಹ್ಞೂ ಟೂ. ಫುಲ್ ಹಿಂಗೆ ಫೋಲ್ಡ್ ಆಗಬೇಕಮ್ಮ. ಸ್ಕ್ವೀಸ್ ಮಾಡು. ಹ್ಞೂ ಇದು ಮತ್ತು ಎಲ್ಬೋ ಇದೆಯಲ್ಲ, ಇದು ಮುಂದೆ ಹಿಂದೆ ಮುಂದೆ ಹೋಗ್ಬೋದು. ಇದು ಫಿಕ್ಸ್ ಇಷ್ಟೇ ಮಾಡ್ಕೊ. ಹ್ಞೂ ಗೊತ್ತಾ? ಗುಡ್, ಇಷ್ಟೇ ಫಿಕ್ಸ್. ಓಕೆನಾ? ಹ್ಞೂ ಗುಡ್, ಆಗುತ್ತೆ. ಹಾಗೆ ಮಾಡಿ, ಕಂಟಿನ್ಯೂ. ಫೋರ್, ಫೈವ್, ಹ್ಞೂ ಸಿಕ್ಸ್ ಆಗುತ್ತೆ. ಲಾಸ್ಟ್ ಫೋರ್ ಮಾಡು. ಎತ್ತು. ಲಾಸ್ಟ್ ತ್ರೀ, ಲಾಸ್ಟ್ ತ್ರೀ ಎತ್ತಮ್ಮ, ಆಗುತ್ತೆ. ಹ್ಞೂ ಗುಡ್. ಲಾಸ್ಟು ಮಾಡು. ಜಾಸ್ತಿ ಆಗ್ತಿದೆಯಾ? ಪರವಾಗಿಲ್ಲ, ಒಂದು ಹಾಕೋಣ ಇರು. ಒಂದು ಹಾಕಪ್ಪ, ಒಂದು ಒಂದು ಪ್ಲೇಟ್ ಹಾಕು, ಇನ್ನೊಂದು ಫೈವ್ ಮಾಡು. ಗುಡ್, ಮಾಡಪ್ಪ, ಇವಾಗ ಮಾಡು ಮಾಡು, ಬೇಗ ಮಾಡು. ಕೋ ಟೈಟ್, ಬ್ರೀದ್ ಔಟ್. ಕೈ ಕೈ ಗಟ್ಟಿಯಾಗಿ. ಹಾಂ, ಲಾಸ್ಟ್ ಫೈವ್ ಮಾಡಿ ಬೇಗ. ಅಪ್, ಎತ್ತು. ಲಾಸ್ಟ್ ಫೈವ್ ಎತ್ತು. ಏನು ಎತ್ತು ಮಾಡ್ತೀಯಾ? ಟಮ್ಮಿ ನೋಡ್ತಾಳ. ಮಾಡು. ಲಾಸ್ಟ್ ಫೋರ್, ಹ್ಞೂ ಲಾಸ್ಟ್ ತ್ರೀ, ಬೇಗ.
Last good. Last one ಆಗುತ್ತೆ. ಹ್ಞೂ ಹ್ಞೂ ಬಿಡು, ಹಂಗಲ್ಲಪ್ಪ, ಫುಲ್ ಬಿಡ್ಬೇಕು ಹಿಂಗೆ. ಹ್ಞೂ ಏನಾಯ್ತು ಏನಾಯ್ತು ಏನಾಯ್ತು? ಇಲ್ಲಿ ಇಲ್ಲಿ ಈ ಕಡೆ ಈ ಕಡೆ ಈ ಕಡೆ. ಏನಾಗಲ್ಲ, ಆರಾಮಾಗಿ ಮಾಡ್ತೆ. ಖುಷಿ ಖುಷಿ ಬಾ, ಅಲ್ಲಿ ಬಾ. ನೆಕ್ಸ್ಟ್ ತ್ರೀ ಅಷ್ಟೇ, ಸ್ಟಾಪ್ ಅಷ್ಟೇ. ಹಾಂ, ಫೋರ್ ನಿಧಾನ ಅಷ್ಟೇ. Breathe out, breathe in. Five, six, ಹ್ಞೂ seven, good, keep going. Eight, push down, breathe out, slow breathing. Nine ಆಗ್ತದಮ್ಮ, ಇಲ್ಲೇ ಕಾನ್ಸಂಟ್ರೇಟ್ ಮಾಡಬೇಕು. ಟೆನ್, ಗುಡ್, ಮಾಡು. ಹ್ಞೂ ಲಾಸ್ಟ್ ಫೈವ್, ಮುಂದೆ ಮೇಲೆ ಹೋಗ್ಬಾರ್ದು ಅಷ್ಟೇ, ಕಂಟ್ರೋಲ್. ಹಾಂ ಗುಡ್. ಲಾಸ್ಟ್ ತ್ರೀ, ಹ್ಞೂ ಲಾಸ್ಟ್ ಮಾಡು. ಲಾಸ್ಟ್ ಒನ್, ಅಲ್ಲೇ ಇಟ್ಕೋ, ಫುಲ್ ಸ್ಟ್ರೆಚ್ ಮಾಡಿ ಇಟ್ಕೋ ಇಟ್ಕೋ. Nine, eight, seven, six, five, four, three, two, one. Good, super. ಇವತ್ತು ಏನು ಮಾಡ್ತಾ ಇದೆಯಾ ಹೇಳು, ಏನು ಮಾಡ್ತಿದ್ದೆ?
ಮುಗೀತು ನನ್ನ ಕತೆ.
ಯಾಕೆ ಹೇಯ್ ಬೈಸೆಪ್ ಟ್ರೈಸೆಪ್ ಮಾಡ್ತಿದ್ದೆ ನೀನು, ಆರಾಮಾಗಿ ಮಾಡ್ತೀಯ ಗೊತ್ತಾನೆ? ಬೆಳಿಗ್ಗೆ ಯಾಕಮ್ಮ ಕಷ್ಟಪಡ್ತೀಯ ನೀನು ಎದ್ದೇಳಕ್ಕೆ?
ಹ್ಞೂ ಎರಡೂವರೆ ಗಂಟೆ ನಿದ್ದೆ ಬಂದಿದೆ.
ಯಾಕೆ ಸೊಳ್ಳೆ ಹೊಡ್ತಿದ್ಯಾ? ನೀನು ಎಷ್ಟು ಕಳ್ತಾ ಗೊತ್ತಾ ಸೊಳ್ಳೆ? ಹಾಂ, ಯಾಕೆ ಕಳ್ತಾ ಇದೆಯಾ ಬೆಳಗ್ಗೆ? ಹಾಂ,
ನಾನು ಇವತ್ತು ಆಟ ಆಡ್ದಂತ ಬಂದಿದ್ದೆ.
ಶಬಾಷ್, ಬರ್ಬೇಕಮ್ಮ ನೀನು.
ಹೋಗಪ್ಪ, ಎಷ್ಟು ಕಷ್ಟ ಪಡಿಸ್ತೀನಿ.
ಏನಾಗಲ್ಲ, ಸ್ವಲ್ಪ ಸ್ವಲ್ಪ ಮಾಡಮ್ಮ, ಓಕೆನಾ? ನೆಕ್ಸ್ಟ್ ಮಾಡಮ್ಮ. ಹ್ಞೂ ಬಾ, ಸ್ಲೋ ಆಗಿ ಮಾಡು,
ಏನು
ನಿಧಾನ, ಕೋ ಟೈಟ್ ಇಟ್ಕೋ. Breathe out, breathe in. Two, three, ನಿಧಾನಮ್ಮ. Four, ನಿಧಾನ ಬಿಡಬೇಕು. ಫೋರ್ ಕಮ್ಮಿ ಇದೆಯಾ?
ಬಿಸಿ ಇರಲಿ ಮಮ್ಮಿ.
ಫೈವ್, ಫೈವ್ ಮಾಡು ಬೇಗ. Six, good. Seven, eight, ಕೋ ಟೈಟ್ ಇಟ್ಕೋ. Breathe out, breathe in. Nine, ನಿಧಾನ ಬಿಡಬೇಕು. ಯಾವಾಗಲೂ ಬಿಡ್ಬೇಕಾದ್ರೆ ಸ್ಲೋ ಆಗಿ ಬಿಡ್ಬೇಕು ನೋಡಿ. ಆ ಗ್ರಾವಿಟಿ ಕಂಟ್ರೋಲ್ ಕಂಟ್ರೋಲ್ ಮಾಡ್ಬೇಕು ನಿಧಾನ. Last four, last three, last two, last one. Good, super, good. Next ಅದರೆಲ್ಲ kick back ಮಾಡಮ್ಮ, ಟ್ರೈಸೆಪ್ಸ್ ಕಿಕ್ ಬ್ಯಾಕ್ ಬೇಗ. ಹಿಂಗಿಟ್ಕೋ ಹಿಂಗಿಟ್ಕೋ, ಹಿಂಗೆ
ಹ್ಞೂ
ಮಾಡಿ, ಹಿಂಗಿಟ್ಕೊಂಡು ಹಿಂಗೆ ಕಿಕ್ ಬ್ಯಾಕು, ಟ್ರೈಸೆಪ್ಸ್ ಕಿಕ್ ಬ್ಯಾಕ್. ಹಿಂಗೆ ಸೈಡಲ್ಲಿ ನಿಂತ್ಕೋ, ಹಿಂಗೆ. ಓಕೆ, ಹೆಂಗೆ ನಿಂತ್ಕೊ ಮಾಡು.
ಗುಡ್. ಕೂತ್ಕೋ, ಕೈ ಮೇಲೆ ಇಟ್ಕೋ. ಹೆಂಗೆ ಮಾಡಿದ್ಯಾ ಲಾಸ್ಟ್ ಟೈಮ್ ಮಾಡಿದ್ಯಲ್ಲ, ನೆನಪಿಲ್ವಾ? ಗುಡ್, ಅಷ್ಟೇ. ಟೂ, ಸೂಪರ್ ಕುಸುಮ. ತ್ರೀ, ಇಟ್ಕೋ ಒಂದು ಸೆಕೆಂಡ್. ಫೋರ್, ಒಂದು ಸೆಕೆಂಡ್ ಇಟ್ಕೋಬೇಕು. ಫೈವ್, ಸಿಕ್ಸ್, ನಿಧಾನ ನಿಧಾನ. ಸೆವೆನ್, ಒಂದು ಸೆಕೆಂಡ್ ಇಟ್ಕೋಬೇಕು. Eight, nine, ten, last four. Good, super. Last three, last three, last two, last one. ಅಲ್ಲೇ ಹೋಲ್ಡ್ ಮಾಡಿ, ಹೋಲ್ಡ್ ಮಾಡಿ, ಹೋಲ್ಡ್ ಮಾಡಿ. Nine, eight, seven, six, five, four, ಇನ್ನು three, two, one. Super Kusuma.
ನಾವು ಸಣ್ಣ ಹಾಕಿ ನಾವು
ಹಾಂ,
ಏನು ತಿನ್ನಕ್ಕೆ ಮನ್ಸಾಗಲ್ಲ.
ನಾನೇನು ಹೇಳ್ತೀನಿ ಹೇಳು, ಸಣ್ಣಕ್ಕಿಂತ ನೀನು ಎಕ್ಸಸೈಸ್ ರೆಗ್ಯುಲರ್ ಮಾಡ್ತಾಯಿದ್ದೆ ತಾನೆ? ಊಟ ಆರೋಗ್ಯವಾಗಿ ತಿಂತಿದ್ದೆ ತಾನೆ? ಹ್ಞೂ, ಬೆಳಗ್ಗೆ ಎಕ್ಸಸೈಸ್ ಮಾಡ್ತೀಯಾ, ಆರೋಗ್ಯವಾಗಿ ಫುಡ್ ತಿಂತೀಯ ತಾನೆ?
ಹ್ಞೂ
ಏನು ತಿಂತೀಯ?
ಮನೆಗೆ ಏನು ಮಾಡ್ತೀವೋ ಅದು.
ಅದೇ ಏನು ಮಾಡ್ತೀಯ ನೀನೇ ತಾನೇ ಮಾಡೋದು?
ರೆಡ್ ರೈಸು,
ಹ್ಞೂ
ಚಪಾತಿ, ರೊಟ್ಟಿ.
ಹ್ಞೂ ನಿನ್ನೇನು ಮಾಡಿದ್ಯಾ?
ಹ್ಞೂ ಹಾಂ, ನಿನ್ನೆ ಬೆಳಗ್ಗೆದು ಹೇಳ್ಬೇಕಾ ಸಂಜೆದು ಹೇಳ್ಬೇಕಾ?
ನಿನ್ನೆ ಬೆಳಗ್ಗೆದು ಹೇಳು.
ಬೆಳಗ್ಗೆ ಚಿತ್ರಾನ್ನ,
ಚಿತ್ರಾನ್ನ ಮಾಡಿದ್ಯಾ?
ರೆಡ್ ರೈಸ್ ಚಿತ್ರಾನ್ನ,
ಹ್ಞೂ, ನಂಗೆ ಹೇಳ್ಬೇಕು ನೀನು. ಹ್ಞೂ, ಚಿತ್ರಾನ್ನ ತಿಂತಾನು, ರೆಡ್ ರೈಸಲ್ಲೇ ತಿನ್ನೋಂಥದ್ದು ಚಿತ್ರಾನ್ನ ನೋಡಿ. ನಾವು ಮೊನ್ನೆ ಯಾವತ್ತು ಕಿಚಡಿ ಏನು ಮಾಡಿದ್ಯಾ ಅದ್ರ ಹೆಸರೇನು ಮೊನ್ನೆ?
ದಾಲ್ ಕಿಚಡಿ,
ದಾಲ್ ಕಿಚಡಿ. ಹಾಗೆ ನೋಡಿ, ತಿನ್ನೋದನ್ನ ಆರೋಗ್ಯವಾಗಿ ತಿನ್ನಬೇಕು, ಆರೋಗ್ಯಕರ ಆಹಾರ. ಏನಂದರೆ ರೆಡ್ ರೈಸಲ್ಲಿ ಏನು ಬೇಕಾದ್ರೂ ಮಾಡ್ಕೊಂಡು ತಿನ್ಬೋದು, ಹೌದು ತಾನೇ? ನೀನು ಇಡ್ಲಿನೇ ಮಾಡಿಕೊಡವಲ್ದು ರೆಡ್ ರೈಸಿಂದ ನನಗೆ ಮಾಡಿಕೊಡ್ಬೇಕು ನೋಡು.
ಬಾಯ್ಲ್ಡ್ ರೈಸ್ ಬರಲ್ಲ.
ಹ್ಞೂ, ರೆಡ್ ಬಾಯ್ಲ್ಡ್ ರೈಸ್ ಬರಲ್ಲ ಮಾಡೋಕ್ಕೆ. ರೆಡ್ ಬಾಯ್ಲ್ಡ್ ರೈಸ್ ಮಾಡೋಕ್ಕೆ ಬರಲ್ವಂತೆ ನೋಡಿ. ರೆಡ್ ರೈಸ್ ಮಾಡಿಕೊಡ್ತೀಯಾ? ಸುಳ್ಳು ಹೇಳ್ತೀಯಾ?
ನಿಜ ಅಲ್ಲ,
ಹೌದಾ? ಯಾಕೆ ಬರಲ್ಲ?
ಅವು ಗಟ್ಟಿ ಇರ್ತಾವ ಅದಕ್ಕೆ. ಅದಕ್ಕೆ
ಗಟ್ಟಿ ಇರ್ತಾವಂತೆ ನೋಡಿ ಅವು. ಹ್ಞೂ, ಓಕೆನಾ? ನೆಕ್ಸ್ಟ್ ಮಾಡ್ತೆ. ಹ್ಞೂ,
ಹಿಂಗೆ ನಾವು ಕಳೋ ಸಲಾಗಿ
ಟ್ರಯಾಂಗಲ್ ಪುಷಪ್ ಮಾಡಿಬಿಡು last. Okay, good. Triangle, good. ಹಾಗೆ ಹಂಗಿಟ್ಕೊ, ಗುಡ್. ಹ್ಞೂ, ಮಾಡು. ಹ್ಞೂ, ಸ್ವಲ್ಪ ಕಾಲಿಂದ ತಗೋ, ಹೊಟ್ಟೆ ಒಳಗಡೆ ಹಿಪ್ ಡೌನ್ ಮಾಡ್ಕೊಮ್ಮ, ಹಿಪ್ ಡೌನ್ ಮಾಡು. ಹ್ಞೂ, ಹೊಟ್ಟೆ ಒಳಗಡೆ ಹಿಂಗೆ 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 ಹಿಂಗೆ. ಹಾಂ, ಗುಡ್. ಪುಷ್, ಒನ್, ಪುಷ್ ಮಾಡು. ಹಿಂಗೆ ಎಲ್ಬೋ ಸ್ವಲ್ಪ ಮೇಲೆ ತಗೋ, ಎಲ್ಬೋ ಹಿಂಗೆ. ಹಾಗೆ, ಗುಡ್. ತ್ರೀ, ಮಧ್ಯದಲ್ಲಿ ಸೊಂಟ ಬೆಂಡ್ ಆಗಬಾರ್ದು. ಇಲ್ಲಿ ನೋಡಿ, ನೀನು ಸೊಂಟ ಬೆಂಡ್ ಮಾಡ್ತೀಯ. ಹಾಂ, ಮಾಡು. ಫೋರ್ ಮಾಡು. ಫೈವ್, ಎಲ್ಬೋ ಮೇಲೆ. ಸಿಕ್ಸ್, ಎಲ್ಬೋ ಮೇಲೆ. Seven, eight, nine, Ten, good. Last four, ಹೋಗು ಕೆಳಗೆ. ಲಾಸ್ಟ್ ತ್ರೀ, ಮಧ್ಯದಲ್ಲಿ ಸೊಂಟ ಬೆಂಡ ಆಗುತ್ತೆ ನೋಡಿ. Last two, last one, good. ಅಲ್ಲೇ ಹೋಲ್ಡ್ ಮಾಡು, ಅಷ್ಟಕ್ಕೆ ಕೋರ್ ಟೈಟ್ ಮಾಡು. ಬ್ರೀದ್ ಡೌನ್, ಸೊಂಟ ಹಿಪ್ ಡೌನ್ ಮಾಡು. ಗುಡ್, ಡೌನ್ ಮಾಡು. ಇನ್ನೂ ಕೆಳಗೆ. ನೈನ್, ಏಯ್ಟ್, ಸ್ವಲ್ಪ ಕೆಳಗೆ ಹೋಗು. ಸೆವೆನ್, ಇನ್ನು ಕೆಳಗೆ. Six, five, four, three, two, one. Good. ಅಷ್ಟೇ ನೋಡಮ್ಮ, ಓಕೆನಾ? ಹ್ಞೂ
ಸಿಟ್ಟು ಬರ್ತದ ನೋಡ್ರಿ ಆಂಟಿ.
ಯಾಕಪ್ಪ ಸಿಟ್ಟು ಬರುತ್ತೆ? ಹ್ಞೂ ಯಾಕೆ ಸಿಟ್ಟು ಬರುತ್ತೆ ಹೇಳು?
ಇಲ್ಲಿ ಚೆನ್ನಾಗಲ್ಲ.
ಅದೇ ಕೂತ್ಕೊಂಡೆ ಅನ್ನೋ ನೀನು. ಯಾಕೆ ಸಿಟ್ಟು ಬರುತ್ತಮ್ಮ?
ಹಾಂ, ನಾವು ಹಿಂಗೆ
ಯಾಕೆ ಸಿಟ್ಟು ಬರುತ್ತೆ? ಏನು ಬೈತಿದ್ಯಾ? ಬೈದೆ ಅಂದರೆ
ಅವು ಈಜ್ ಇರ್ತಾವ, ಎಷ್ಟು ಕಷ್ಟ ಆಗ್ತದ ಅವಕ್ಕೆ. ಅಪ್ಪೋ,
ಏನು?
ಅವು ಡಂಬಲೆಲ್ಲ ಇರ್ತದ ಹಿಂಗೆ.
ಹ್ಞೂ
ಅಪ್ಪ ಅಪ್ಪ.
ನಾಳೆ ಏನು ಮಾಡ್ಬೇಕು ಹೇಳು?
ಹ್ಞೂ,
ನಾಳೆ ಸ್ವಲ್ಪ ಕೋರ್ ಸ್ಟ್ರೆಂತ್ ಮಾಡಬೇಕು, ಆಮೇಲೆ ಸ್ವಲ್ಪ cardio exercise ಮಾಡಬೇಕು.
ನಾಳೆ ಜ್ವರ ಬರ್ತಾವ ನಮ್ಗೆ ಮತ್ತೆ.
ಏನು ಅನ್ಬಾರ್ದು ನೀನು, ಆರಾಮಾಗಿರ್ಬೇಕು, ಪಾಸಿಟಿವ್ ಆಗಿ. ಓಕೆ?
ನಾಳೆ ಜ್ವರ ಬರ್ತಾವ ನಮಗೆ.
ಹ್ಞೂ ಏನಾಗಲ್ಲಮ್ಮ.
ಒಂದು ವಾರ ರಜಾ
ಹ್ಞೂ
ನಮ್ಗೆ. ಜ್ವರ ಬಂದರೆ ಚಾರ್ಲಿ ಥರ ನಮ್ಮನೆ. ಇಡ್ಲಿ ಒಂದೇ, ಇಡ್ಲಿ ಒಂದೇ ನಮಗೆ.
ಇಡ್ಲಿ ಒಂದೇ. ಅಮ್ಮ ನನ್ನ ಖುಷಿ. ಮತ್ತೇನು ನನಗೆ ಅಡುಗೆ
ತರೋದು, ಕೊಡೋದು, ತಿನ್ನೋದು, ಹೋಗೋದು.
ನನಗೆ ಅಡುಗೆ ಬರುತ್ತಾ ಮಾಡೋಕ್ಕೆ?
ಮಾಡ್ಬೇಕು.
ಹ್ಞೂ ಮಾಡಬೇಕು, ಮಾಡ್ಕೊಡ್ತೀನಿ ಅಲ್ಲ ಇಡ್ಲಿ.
ಅಪ್ಪೋ ಬೇಡಪ್ಪ, ಅಡುಗೆ ಮಾಡೋದು ಬೇಡ, ನಾ ತಿನ್ನೋದು ಬೇಡ.
ಆಯಿತು, ಆಂಟಿ ಹತ್ರ ಇಡ್ಲಿ ತಂದು ಕೊಡ್ತೀನಿ ಅಷ್ಟೇ ನಿನಗೆ, ಓಕೆನಾ? ಇವತ್ತು ಸಾಕಪ್ಪ, ಓಕೆನಾ?
ಚಾರ್ಲಿ, ನಾ ಚಾರ್ಲಿ.
ಹ್ಞೂ ಇವತ್ತು ಸಾಕು, ಓಕೆನಾ?
ಸಾಕಲ್ಲ, ಮಾಡಿಸ್ತೀನಿ.
ಹ್ಞೂ ಇವಾಗೆಲ್ಲ ರಿಪೀಟ್ ಮಾಡೋಣ, ಓಕೆನಾ?
ಹ್ಞೂ,
ಗುಡ್. ಈಗ ನೀರು ಕುಡಿ, ರೆಡಿ ಆಗೋಣ ಇವಾಗ, ಓಕೆನಾ?
ನಾ ಸಣ್ಣಾಗೀನಿ,
ಹ್ಞೂ ಚೆನ್ನಾಗಿದೆ, ಗುಡ್.
ಫೈವ್ ಕೆ ಜಿ ಸಣ್ಣ ಆಗೀನಿ.
ಹ್ಞೂ ಚೆಕ್ ಮಾಡಿದಿ?
ಇಲ್ಲ.
ಚೆಕ್ ಮಾಡಬಾರ್ದಂಗೆಲ್ಲ ನೀನು ಒಂದು ತಿಂಗಳಿಗೆ ಒಂದು ಸತಿ ಸುಳ್ಳು ಹೇಳ್ತಿದ್ಯಾ? ಹಾಂ, ಚೆಕ್ ಮಾಡಬಾರ್ದು, ತಿಂಗಳಿಗೆ ಒಂದು ಸತಿ. ಇವತ್ತು ಎಷ್ಟು ದಿನ ಹೇಳು? ಹದಿನಾರು ದಿನ ಆಗಿದೆ ಗೊತ್ತಾನೆ?
ಹ್ಞೂ
ಸ್ಟಾರ್ಟ್ ಮಾಡಿ. ಹದಿನಾರು ದಿನ ಅಂದರೆ ಜಿಮ್ಮಿಗೆ ಬರ್ತಾ ಇರೋದು ನೀನು ಹದಿನಾರನೇ ದಿನ ಇವತ್ತು. ಇನ್ನೊಂದು ಇನ್ನೊಂದು ಹದಿನಾಲ್ಕು ದಿನ ಆದಮೇಲೆ ಚೆಕ್ ಮಾಡೋಣ. ಒಂದು ತಿಂಗಳು ತರ್ಟಿ ಡೇಸ್ ಒಂದು ಸತಿ ಚೆಕ್ ಮಾಡೋಣ, ಓಕೆನಾ?
ಹ್ಞೂ ಹ್ಞೂ.
ಹ್ಞೂ ಏನು ತಲೆ ಕೆಡ್ಸ್ಕೊಬೇಡ, ವೆಯ್ಟ್ ಲಾಸ್ ಆಗಲಿ ಬಿಡಲಿ, ನೀನು ಫಿಟ್ ಆಗ್ತಿದ್ಯಾ, ಆರೋಗ್ಯವಾಗಿದೆಯಾ, ಆ್ಯಕ್ಟಿವ್ ಆಗಿದೆಯಾ, ಅದು ನನ್ನ ಖುಷಿ. ಡೈಲಿ ಬರ್ತಾ ಇದೆಯಲ್ಲ ಅಷ್ಟು ಓಕೆ. ಓಕೆ ಅಮ್ಮ, ಇಲ್ಲ ಹೋಗ್ತೀಯಾ? ಇವತ್ತು ಸಾಕು ಇವತ್ತು. ಓಕೆ, ನೆಕ್ಸ್ಟ್ ಹೋಗೋಣ. <laughs> ಬಾಯ್.